ಒಂದೇ ಒಂದು ಸಲ ಸೋತು ಬಿಡಣಿ, ಒಂದೇ ಒಂದು ಮಾತು ಆಡದೆ.
Challenging star Darshan ಅಭಿನಯದ ಬಹುನಿರೀಕ್ಷಿತ ಸಿನಿಮಾ the devil. ಈ ಸಿನಿಮಾ ಫ್ಯಾನ್ಸ್ ನಡುವೆ ದೊಡ್ಡ ಹೈಪ್ ಕ್ರಿಯೇಟ್ ಮಾಡಿದೆ. ಈಗ ಅಭಿಮಾನಿಗಳಿಗೆ ಮತ್ತೊಂದು ಸರ್ಪ್ರೈಸ್ ಕೊಟ್ಟಿದೆ ಸಿನಿಮಾ ತಂಡ. ಎರಡನೇ ಹಾಡು ಬಿಡುಗಡೆ ಮಾಡಿದೆ. ಇದೀಗ ಈ ಹಾಡು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಟ್ರೆಂಡ್ ಆಗ್ತಿದೆ. ದರ್ಶನ್ ಅಭಿನಯದ the devil ಸಿನಿಮಾದ ಎರಡನೇ ಹಾಡು ಇದೀಗ ಬಿಡುಗಡೆಯಾಗಿ ಅಭಿಮಾನಿಗಳ ಮನಸೆಳೆಯುತ್ತಿದೆ. ಒಂದೇ ಒಂದು ಸಲ ಸೋತು ಬಿಡೆ ಎಂಬ ಶೀರ್ಷಿಕೆಯ ಈ ಹಾಡು ಥೈಲ್ಯಾಂಡ್ನ ಸುಂದರ ಲೊಕೇಶನ್ಗಳಲ್ಲಿ ಚಿತ್ರೀಕರಿಸಲ್ಪಟ್ಟಿದೆ.
ಒಂದೇ ಒಂದು ಸಲ ಸೋತು ಬಿಡಣಿ, ಒಂದೇ ಒಂದು ಮಾತು ಆಡದೆ.
ಈ ಹಾಡಿನಲ್ಲಿ ನಟಿ Rachana Rai ಜೊತೆ ದರ್ಶನ್ ರೊಮ್ಯಾಂಟಿಕ್ ಮೂಡ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಬಹಳ ದಿನಗಳ ನಂತರ ದರ್ಶನ್ ಲವರ್ ಬಾಯ್ ಗೆಟಪ್ನಲ್ಲಿ ಅಭಿಮಾನಿಗಳ ಮುಂದೆ ಬಂದಿದ್ದು, ಇದರಿಂದ ಫ್ಯಾನ್ಸ್ ನಡುವೆ ಉತ್ಸಾಹ ಹೆಚ್ಚಾಗಿದೆ. ಈ ಗೀತೆಗೆ Ajaneesh Loknath ಸಂಗೀತ ಸಂಯೋಜಿಸಿದ್ದು, ಪ್ರಮೋದ್ ಮರವಂತೆ ಸಾಹಿತ್ಯ ಬರೆದಿದ್ದಾರೆ. ಕಪಿಲ್ ಕಪಿಲನ್ ಮತ್ತು ಚಿನ್ಮಯ್ ಶ್ರೀಪಾದ್ ತಮ್ಮ ಮಧುರ ಧ್ವನಿಯಲ್ಲಿ ಹಾಡಿರುವ ಈ ಗೀತೆಗೆ ವಿಶೇಷ ಸೆಳೆತ ಸಿಕ್ಕಿದೆ. ಸರಳ ಪದಗಳು, ಮನಮುಟ್ಟುವ ಮ್ಯೂಸಿಕ್, ಈ ಎಲ್ಲದರ ಜೋಡಣೆಯಿಂದಾಗಿ ಹಾಡು ಸಖತ್ತಾಗಿ ಮೂಡಿಬಂದಿದೆ.
ಗರಗರನೆ ತಿರುಗಿದೆ ನಿನ್ನ ಬಲೇರಿ, ಘಮಘಮಿಸೋ ಈ ದೇಹಾನು ನನ್ಗೇನೆ.
The devil ಸಿನಿಮಾದ ಮೊದಲ ಹಾಡು Edre nemmadiyagierbeku ಮಾಸ್ ಸ್ಟೈಲ್ನಲ್ಲಿ ಬಿಡುಗಡೆಯಾಗಿ ಸಖತ್ ಹಿಟ್ಟಾಗಿತ್ತು.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಈಗ ಬಿಡುಗಡೆಯಾದ ಎರಡನೇ ಹಾಡು ಸಂಪೂರ್ಣ ರೊಮ್ಯಾಂಟಿಕ್ ಟ್ರ್ಯಾಕ್ ಆಗಿದ್ದು ವಿಭಿನ್ನ ಅನುಭವ ನೀಡ್ತಿದೆ. ದರ್ಶನ್ ಸಿನಿಮಾಗಳಲ್ಲಿ ಮೆಲೋಡಿ ಹಾಡುಗಳಿಗೆ ಸದಾ ವಿಶೇಷ ಸ್ಥಾನವಿರುವುದನ್ನ ಇದು ಮತ್ತೆ ಸಾಬೀತುಪಡಿಸಿದೆ. ಚಿತ್ರದಲ್ಲಿ ದರ್ಶನ್ ಹಾಗೂ Rachana Rai ಜೊತೆಗೆ ತುಳಸಿ, ಅಚ್ಯುತ್ ಕುಮಾರ್, ಮಹೇಶ್ ಮಂಜ್ರೇಕರ್, ಶ್ರೀನಿವಾಸ ಪ್ರಭು, ಶೋಭಾ ರಾಜ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಸುಧಾಕರ್ ಎಸ್ ರಾಜ್ ಅವರ ಛಾಯಾಗ್ರಹಣ ಗೀತೆಯ ದೃಶ್ಯಾವಳಿಗೆ ಮತ್ತಷ್ಟು ಬಣ್ಣ ತುಂಬಿದೆ. ಕಳೆದ ಜುಲೈ ತಿಂಗಳಲ್ಲಿ ಕೋರ್ಟ್ ಅನುಮತಿ ಪಡೆದುಕೊಂಡು ದರ್ಶನ್ ಥೈಲ್ಯಾಂಡ್ಗೆ ತೆರಳಿದ್ರು. ಇದೀಗ ಅಲ್ಲಿ ಚಿತ್ರೀಕರಣವಾದ ಒಂದೇ ಒಂದು ಸಲ ಹಾಡು ರಿಲೀಸ್ ಆಗಿದೆ. ಇದೀಗ ಈ ಹಾಡು ರಿಲೀಸ್ ಆಗಿ ಎಲ್ಲರ ಮನ ಗೆದ್ದಿದೆ.
ಒಂದೇ ಒಂದು ಸಲ ಸೋತು ಬಿಡಣಿ, ಒಂದೇ ಒಂದು ಮಾತು ಆಡದೆ.
ಪ್ರಕಾಶ್ ವೀರ್ ನಿರ್ದೇಶನದ ಈ ಸಿನಿಮಾ ಡಿಸೆಂಬರ್ನಲ್ಲಿ ತೆರೆಗೆ ಬರಲಿದ್ದು, ಅದಕ್ಕಾಗಿ ಅಭಿಮಾನಿಗಳು ಕಾತರದಿಂದ ಕಾಯ್ತಿದ್ದಾರೆ. ಎರಡನೇ ಹಾಡಿನ ಯಶಸ್ಸು ಸಿನಿಮಾ ಕುರಿತು ನಿರೀಕ್ಷೆಗಳನ್ನ ಇನ್ನಷ್ಟು ಹೆಚ್ಚಿಸಿದೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.